ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇತ್ತೀಚೆಗೆ ಚಿಲ್ಲರೆ ಅಂಗಡಿಗಳಲ್ಲಿ ಚಿಲ್ಲರೆ ಸಿಗೋದಿಲ್ಲ. ಈ ಕಾರಣದಿಂದಾಗಿ ಗೂಗಲ್ ಪೇ, phone pay ಅಥವಾ ಬೇರೆ ಯು ಪಿ ಐದಿಂದ ಹಣವನ್ನು ಸ್ವೀಕರಿಸಲಾಗ್ತಾ ಇತ್ತು. ಯಾಕಂದರೆ ಚಿಲ್ಲರೆ ಸಮಸ್ಯೆ ಇತ್ತು. ಇನ್ನು ಮುಂದೆ ಆ ರೀತಿ ಏನಾದರೂ ಸ್ವೀಕಾರ ಮಾಡಿದ್ರೆ ಅವರಿಗೆ tax ಬೀಳುತ್ತೆ. ಬೀಡಾ ಶಾಪೋ, ಬೇಕರಿನೋ, ಕಾಂಡಿಮೆಂಟ್ಸೋ ಅಥವಾ ಕಾಫಿ ಟೀ ಶಾಪ್ ಮಾಲೀಕರಿಗೆ ಇದೀಗ ಶಾಕ್ ಎದುರಾಗಿದೆ. ಅಂಗಡಿ ಮಾಲೀಕರಿಗೆ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ನಿಂದ ಬಿಗ್ ಶಾಕ್. ಎರಡು ಸಾವಿರದ ಇಪ್ಪತ್ತೊಂದರಿಂದ tax ಕಟ್ಟಿಲ್ಲ ನೀವು ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಬಿಲ್ ಕಟ್ಟಲಿಕ್ಕೆ ನೋಟಿಸನ್ನು ಕೊಡಲಾಗ್ತಾ ಇದೆ. ಲಕ್ಷಾಂತರ ರೂಪಾಯಿ. ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂಥವರು ಲಕ್ಷಾಂತರ ರೂಪಾಯಿ tax ಕಟ್ಟಬೇಕು ಅಂತ ಹೇಳಿದ್ರೆ ಎಷ್ಟು ಹೊರೆ ಆಗ್ಬೋದು. ಬೆಂಗಳೂರು ಸೇರಿದಂತೆ ರಾಜ್ಯದ ಸಾವಿರಾರು ಅಂಗಡಿಗಳಿಗೆ ಅಥವಾ ಅಂಗಡಿ ಮಾಲೀಕರಿಗೆ ನೋಟಿಸನ್ನು ನೀಡಲಾಗಿದೆ. ಹಣ ಪಾವತಿ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಅಥವಾ ಇನ್ನು ಮುಂದೆ ಪಾವತಿಸದೇ ಹೋದರೆ ನಿಮಗೆ ಬಡ್ಡಿ ಹಾಕ್ತೀವಿ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಅಂಗಡಿಗಳಿಗೆ ಶೋಕಾಸ್ ನೋಟಿಸನ್ನು ನೀಡಿದ್ದಾವೆ ಕಮರ್ commercial department. ಇದು ನಿಜಕ್ಕೂ ಕೂಡ ಅಚ್ಚರಿ. ಯಾಕಂತ ಹೇಳಿದ್ರೆ ಡಿಜಿಟಲ್ ಇಂಡಿಯಾದ ಬಹಳ ದೊಡ್ಡ ಬೆಳವಣಿಗೆ ಅಂತ ಹೇಳಿದ್ರೆ ಅದು ಡಿಜಿಟಲ್ ಪೇಮೆಂಟ್ಸ್. ಈಗ ಯಾರು ಕೂಡ ಕ್ಯಾಶ್ ಕ್ಯಾರಿ ಮಾಡೋದಿಲ್ಲ, ಯಾರು ಕೂಡ ಅಂಗಡಿಗಳಿಗೆ ಕ್ಯಾಶ್ ತೆಗೆದುಕೊಂಡು ಹೋಗೋದೇ ಇಲ್ಲ. ಮೊಬೈಲ್ ಮಾತ್ರ ಇರುತ್ತೆ ಜೇಬಲ್ಲಿ. ಕೈಯಲ್ಲಿ ಮೊಬೈಲ್ ಇದ್ದರೆ ಏನು ಬೇಕಾದ್ರೂ ತೆಗೆದುಕೊಳ್ಳಬಹುದು, ಏನು ಬೇಕಾದರೂ ಶಾಪಿಂಗ್ ಮಾಡಬಹುದು. ಹಾಗಂತ ಆ ಲೆವೆಲ್ಗೆ ನಾವು ಯು ಪಿ ಐ ಪೇಮೆಂಟ್ಗಳನ್ನು ನಂಬಿಕೊಂಡಿದ್ದೇವೆ. ಆದರೆ ಯು ಪಿ ಐ ಪೇಮೆಂಟ್ಗಳನ್ನು ಮಾಡಿದ ನಾವು ದುಡ್ಡು ಕೊಟ್ಟು ಬಂದ್ಬಿಡ್ತೀವಿ. ಆದರೆ ಅದಕ್ಕೆ tax, ಆ ಟ್ಯಾಕ್ಸನ್ನು ಗ್ರಾಹಕರಿಂದ ಹಣ ಪಡೆದಿರುವಂಥ ಅಂಗಡಿ ಮಾಲೀಕರು ಕಟ್ಟಬೇಕಂತೆ. ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವರಿಗೆ ಮಾಹಿತಿನೇ ಇಲ್ಲ. ಹೀಗೆ ಯು ಪಿ ಐನಿಂದ ನಾವು ಹಣವನ್ನು ಸ್ವೀಕರಿಸಿದರೆ ಅದಕ್ಕೆ tax ಕಟ್ಟಬಹುದಾ, ಮುಂದೆ tax ಕಟ್ಟಬಹುದೇನೋ ಅಂತ ಹೇಳಿ, tax ಬೀಳಬಹುದೇನೋ ಅಂಥೇಳಿ ಅವರಿಗೆ ಅಂದಾಜು ಇರಲಿಲ್ಲ, ಅವರಿಗೆ ಮಾಹಿತಿಯೇ ಇರಲಿಲ್ಲ. ಇದೀಗ ನೀವು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಇಷ್ಟು ಹಣ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಇದು ಶಾಕಿಂಗ್ ಇದು. ಬಟ್ಟು ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ಇದು ಬಹಳ ದೊಡ್ಡ ಹೊಡೆತವನ್ನು ತಂದೊಡ್ಡುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ, ಇಲ್ಲಿವರೆಗೂ ಕೂಡ ಮಾಹಿತಿ ಇರಲಿಲ್ಲ. ಈಗ ಯಾರೇ ಅಂಗಡಿಗಳಿಗೆ ಹೋದರೆ ಜೇಬಲ್ಲಿ ಹಣ ಇಟ್ಕೊಂಡು ಹೋಗೋದಿಲ್ಲ, ಕೈಯಲ್ಲಿ ಮೊಬೈಲ್ ಇಟ್ಕೊಂಡೇ ಹೋಗೋದು ಪ್ರತಿಯೊಂದು ಅಂಗಡಿಗಳಿಗೆ. ಅದರಲ್ಲೂ ಚಿಲ್ಲರೆ ವ್ಯಾಪಾರ ಏನಿದೆ ಆ ವ್ಯಾಪಾರಿಗಳಿಗೆ ಹೋದರೆ ಈಗ ಹತ್ತು ರೂಪಾಯಿನೋ ಹದಿನೈದು ರೂಪಾಯಿನೋ ಹನ್ನೆರಡು ರೂಪಾಯಿನೋ ಎಲ್ಲದಕ್ಕೂ ಕೂಡ ಈ ಯು ಪಿ ಐ ಬಳಕೆ ಆಗತ್ತೆ. ಚಿಲ್ಲರೆ ಸಮಸ್ಯೆ ನೀಗಿದೆ. ಆದರೆ ಇದೇನಿದು ಹೊಸ ಸಮಸ್ಯೆ, tax ಸಮಸ್ಯೆ?
ಆ, ದಶರಥ್, ಇದು commercial tax department department ಇಂದ ಬಂದಿರುವಂತಹ ಶೋಕಾಸ್ ನೋಟಿಸ್ ಇದು. ಈ ಶೋಕಾಸ್ ನೋಟಿಸ್ ನೋಡುವಂತಹ ಆ, ಸಣ್ಣ ಉದ್ದಿಮೆದಾರರು, ವ್ಯಾಪಾರಿಗಳು, ಅದರಲ್ಲೂ ಕೂಡ ಆ, ತಾವು ಹೇಳಿದಾಗೆ ಚಿಲ್ಲರೆ ವ್ಯಾಪಾರಸ್ಥರಿಗೆ ಇದು ಆ, ದೊಡ್ಡ ಮಟ್ಟದ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ, ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ, ಅಂತಂದ್ರೆ ಈಗ ಡಿಜಿಟಲೀಕರಣ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾದ ಬಳಿಕ ಡಿಜಿಟಲೀಕರಣಕ್ಕೆ ಹೆಚ್ಚು ಒತ್ತು ನೀಡಲಾಯಿತು. ಈಗ phone pay, Google pay, paytm ಈ ತರದ ಆ ವಹಿವಾಟುಗಳು ಕೂಡ ನಡೆಯುತ್ತೆ. ಯಾಕಂದ್ರೆ ಆ ನೋಟುಗಳನ್ನ ಅಥವಾ ಚಿಲ್ಲರೆ ಹಣವನ್ನ ಬಳಸುವ ಬದಲು phone pay, ಗೂಗಲ್ ಪೇ ಹಾಗೂ paytm ಬಳಕೆ ಮಾಡುವಂತಹದ್ದು ಗ್ರಾಹಕರ ಸಂಖ್ಯೆ ಹೆಚ್ಚಾಯ್ತು. ಆ ಆ ನಿಟ್ಟಿನಲ್ಲಿ ವ್ಯಾಪಾರಸ್ಥರು ಕೂಡ, ಅಂತಂದ್ರೆ ಬೀದಿ ಬದಿಯಲ್ಲಿ ಮಾಡೋ ವ್ಯಾಪಾರ ಮಾಡುವಂತದ್ದು, ಅದರಲ್ಲೂ ಕೂಡ ಚಿಲ್ಲರೆ ವ್ಯಾಪಾರದಲ್ಲಿ ತೊಡದಂತಹ ಆ, ವ್ಯಾಪಾರಸ್ಥರು ಏನಿರ್ತಾರೆ ನೇರವಾಗಿ paytm ಅಥವಾ phone pay ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತದ್ದು. ಈಗ ನಾಲ್ಕು ವರ್ಷಗಳ ಅವಧಿಯ ಏನು ಟರ್ನ್ ಓವರ್ ಅಥವಾ ಟ್ರಾನ್ಸಾಕ್ಷನ್ ಅಂತ ಏನ್ ಹೇಳ್ತೀವಿ, ಅಥವಾ ಒಂದು ಹಣಕಾಸಿನ ವಹಿವಾಟು ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೋಟಿಸ್ ಬಂದಿರುವಂತದ್ದು. ಮುಖ್ಯವಾಗಿ ಮೂವತ್ತೇಳು ಲಕ್ಷ, ಮೂವತ್ತೆರಡು ಲಕ್ಷ, ಐವತ್ನಾಲ್ಕು ಲಕ್ಷ, ಹತ್ತೊಂಬತ್ತು ಲಕ್ಷ, ಹದಿನೈದು ಹದಿನೈದು ಲಕ್ಷ ರೂಪಾಯಿ ನೀವು ತೆರಿಗೆ ಹಣವನ್ನು ಪಾವತಿ ಮಾಡಬೇಕು ಅನ್ನುವಂತಹ ನೋಟಿಸ್ ಈಗ ಕಮರ್ಷಿಯಲ್ tax ಇಂದ ಬಂದಿರುವಂತದ್ದು. ಆ, ಸಹಜವಾಗಿ ಇದು ವ್ಯಾಪಾರಸ್ಥರಿಗೆ ಆಘಾತವನ್ನು ಉಂಟು ಮಾಡಿದೆ. ಆ, ನಿರೀಕ್ಷೆ ಮಾಡದ ಒಂದು ನೋಟಿಸ್ ಇದು. ಹಾಗೇನೆ ಇದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೇಂದ್ರ ಸರ್ಕಾರದಿಂದಾಗ್ಲಿ ಅಥವಾ commercial tax department ಇಂದಲೂ ಕೂಡ ಯಾವುದೇ ರೀತಿ ಹಿಂದೆ ಮಾಹಿತಿ ಕೂಡ ಬಂದಿರಲಿಲ್ಲ. ಒಂದು ಆ, ಒಂದು ಮಾಹಿತಿ ತಿಳಿಸುವಂತಹ ನೋಟಿಸ್ ಕೂಡ ಇರಲಿಲ್ಲ. ಏಕಾಏಕಿ ಈಗ ಶೋಕಾಸ್ ನೋಟಿಸ್ ನೀಡಿರುವಂತದ್ದು, ಅಂದ್ರೆ ಈ ಹಣವನ್ನ ನೀವು ಕೂಡಲೇ ಪಾವತಿ ಮಾಡ್ಲೇಬೇಕು ಅನ್ನುವಂತಹ ಒಂದು ಆ, ಎಚ್ಚರಿಕೆಯ ಸಂದೇಶ ಅಥವಾ ಎಚ್ಚರಿಕೆಯ ನೋಟಿಸ್ ಅನ್ನ ಈಗ ನೀಡಿರುವಂತದ್ದು ಸಹಜವಾಗಿ ಚಿಲ್ಲರೆ ವ್ಯಾಪಾರಸ್ಥರಲ್ಲಿ ಈಗ ಆಘಾತವನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು.
ಎಸ್, thank you Ganesh ನಿಮ್ಮೆಲ್ಲ ಮಾಹಿತಿಗೆ.